ಅಂಗನವಾಡಿ ನೌಕರರ ಸಂಘ ರಾಯಬಾಗ ಕಾರ್ಮಿಕರ ಬೇಡಿಕೆ ದಿನದ ಪ್ರಯುಕ್ತ ರಾಯಬಾಗ್ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ್ ಮಾಚಕನೂರ್ ಇವರ ಮೂಲಕ ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಬೇಡಿಕೆಯ ಮನವಿಯನ್ನ ಸಲ್ಲಿಸಿದರು.
ನಿಯೋಜಿತ ಅಂಗನವಾಡಿ ನೌಕರರ ಸಂಘ ನಾವು ಈಗ ಎದಕ್ಕೆ ಇವತ್ತ ಕಾರ್ಮಿಕರ ಬೇಡಿಕಾ ದಿನ ಇವತ್ತು ಜುಲೈ 14 ರಾಷ್ಟ್ರಾದ್ಯಂತ ಕಾರ್ಮಿಕ ಬೇಡಿಕೆ ದಿನವನ್ನಾಗಿ ನಾವು ಆಚರಣೆ ಮಾಡಕತ್ತೀವಿ. ನಾವು ಗೌರವದಿಂದ ಕೆಲಸ ಮಾಡ್ತೀವಿ ಅಂದ್ಮೇಲೆ ನಾವು ಕಾರ್ಮಿಕರನ್ನ ನಮ್ಮ ಬೇಡಿಕೆಗಳನ್ನ ಈಗಾಗಲೇ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಆದ್ರೂ ಸಹಿತ ಸರ್ಕಾರ ಹಣಕಾಸು ಇಲಾಖೆಯಿಂದ ನಮಗೆ ಕೇಂದ್ರ ಹಣಕಾಸು ಇಲಾಖೆಯಿಂದ ಯಾವುದೇ ಮಾಹಿತಿ ಇಲ್ಲ. ಮತ್ತು ನಮ್ಮ ಪಗಾರವನ್ನು ಕಡಿತ ಮಾಡ್ತಾರೆ. 2018ರಿಂದ ಇಲ್ಲಿವರೆಗೆ, 14ರಿಂದ ಇಲ್ಲಿವರೆಗೆ ರೀ ಕೇಂದ್ರ ಸರ್ಕಾರ ಒಂದು ದುಡ್ಡನ್ನು ಕೊಟ್ಟಿಲ್ಲ ನಮಗೆ. ಅದ್ರ ಸಲುವಾಗಿ ನಾವು ಬೇಡಿಕಾ ದಿನವನ್ನು ಆಚರಣೆ ಮಾಡ್ತೀವಿ, ನಾವು ಮನವಿ ಕೊಡ್ತೀವಿ, ನಮ್ಮ ಬೇಡಿಕೆಗಳನ್ನ ಹೇಳ್ತೀವಿ. ಏನೇ ಮಾಡಿದ್ರು ಕೂಡ ಅದು ಅವರ ಗಮನಕ್ಕೆ ಬಂದಿಲ್ಲ. ಈ ದೇಶದೊಳಗೆ ಅಪೌಷ್ಟಿಕತೆ ಹೆಚ್ಚಾಗತೈತಿ, 5 ವರ್ಷ ಒಳಗಿನ ಮಕ್ಕಳ ಮರಣ ಸಂಖ್ಯೆ ಹೆಚ್ಚಾಗತೈತಿ, ಮತ್ತು ರಕ್ತ ಗರ್ಭಿಣಿ ಬಾಣಂತಿ ರಕ್ತಹೀನತೆ ಆಗಾಕತೈತಿ. ಇದನ್ನೆಲ್ಲ ಸರಿಗಟ್ಟಬೇಕಂದ್ರೆ ಹಣಕಾಸು ಬೇಕು. ಹಣಕಾಸು ಸಚಿವರು ಅಂಗನವಾಡಿಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ICDS ಅನುದಾನವನ್ನು ಬಿಡುಗಡೆ ಮಾಡಿದ್ರೆ ಒಂದು ಕಟ್ಟಡಕ್ಕಾಗ್ಲಿ, ಮಕ್ಕಳ ರಕ್ಷಣೆಗಾಗ್ಲಿ, ಗರ್ಭಿಣಿ ಬಾಣಂತಿ ರಕ್ಷಣೆಗಾಗ್ಲಿ, ಮಕ್ಕಳಿಗೆ ಪೌಷ್ಟಿಕಾಹಾರ, ಗುಣಮಟ್ಟದ ಪೌಷ್ಟಿಕಾಹಾರ ಒದಗಿಸುವುದಕ್ಕಾಗ್ಲಿ, ಶಾಲಾ ಕಟ್ಟಡಗಳಾಗ್ಲಿ, ಏನೋ ಒಂದು ನಮ್ಮ ಅಂಗನವಾಡಿಗೆ ICDS ಯೋಜನೆ ಏನು ಒಳಪಡ್ತಾವ ಅವಕ್ಕೊಂದು ಅನುಕೂಲ ಆಕತಿ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡ ನಾವಿದನ್ನ ಇವತ್ತ ಬೇಡಿಕಾ ದಿನಾಚರಣೆ ಆಚರಿಸಿ ನಾವು ಕೇಂದ್ರ ಸಚಿವ ನಿರ್ಮಲಾ ಅವರಿಗೆ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ.